ಬಯಲು ಟಿವಿಗೆ ಸ್ವಾಗತ. ಇದು ಧಮನೀತರ ಧ್ವನಿ. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಆಳಂದ ಪಟ್ಟಣದ ಪುರಸಭೆ ಕಾರ್ಯಾಲಯದಲ್ಲಿ ಆಳಂದದಲ್ಲಿ ವರ್ಗ ಅಭಿವೃದ್ಧಿ ಇಲಾಖೆ ಪೌರಾಡಳಿತ ನಿರ್ದೇಶನಾಲಯ ಬೆಂಗಳೂರು ಮತ್ತು ಜಿಲ್ಲಾ ವರ್ಗಾಭಿವೃದ್ಧಿ ಕೋಶ ಕಲಬುರಗಿ ಹಾಗೂ ಪುರಸಭೆ ಆಳಂದದಲ್ಲಿ ವತಿಯಿಂದ ಇಂದಿರಾ ಕ್ಯಾಂಟೀನ್ ನಿರ್ಮಾಣ ಕಾಮಗಾರಿ ಭೂಮಿ ಪೂಜೆ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಕಾರ್ಯಕ್ರಮವು ಮುಖ್ಯಮಂತ್ರಿ ಸಲಹೆಗಾರರು ಶಾಸಕ ಬಿಆರ್ ಪಾಟೀಲ್ ಮತ್ತು ಸಂಗಡಿಗರು ಇಂದಿರಾ ಕ್ಯಾಂಟೀನ್ ಭೂಮಿ ಪೂಜೆ ನೆರವೇರಿಸಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಶಾಸಕ ಬಿಆರ್ ಪಾಟೀಲ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಪುರಸಭೆ ಅಧಿಕಾರಿ ಸಂಗಮೇಶ್ ಪಡಶೆಟ್ಟಿ, ಪುರಸಭೆ ಉಪಾಧ್ಯಕ್ಷರು ಚಂದ್ರಕಾಂತ್ ಹತ್ರಕಿ, ಸಂಜಯ್ ನಾಯಕ್, ಲಕ್ಷ್ಮಣ್ ಝಳಕಿ, ಸೈಯದ್ ಅಲಿ, ವಾಯುದ್ ಪಾಶೆ ಗುತ್ತೇದಾರ್, ಪುರಸಭೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು, ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಭುಗೌಡ್, Bayalu Tv news, Aland.
ಅನ್ನುವಂಥ ಕಾರಣಕ್ಕಾಗಿ ಇದು ಸಾಂಕೇತಿಕವಾಗಿ ಇಲ್ಲಿ ಮಾಡ್ತಾ ಇದ್ದೀವಿ. ಆದರೆ ಇಂದಿರಾ ಕ್ಯಾಂಟೀನ್ ಆಗೋದು ಶ್ರೀರಾಮ್ ಮಾರ್ಕೆಟ್ನಲ್ಲಿದೆ, ಗಡಿಯಲ್ಲಿ, ಗಡಿ ಮಾರ್ಕೆಟಲ್ಲಿ. ಯಾಕಂದರೆ ಅಲ್ಲಿ ಸಾಕಷ್ಟು ಜನ ಸಂತೆ ದಿವಸ ಬರ್ತಾರೆ, ಅಲ್ಲಿ ಖರೀ ಖರೀದಿಗೆ ಬರ್ತಾರೆ, ಭಾಳ ಸಾಕಷ್ಟು ಜನ ಅಲ್ಲಿ ಉಪಯೋಗ ಮಾಡ್ಕೋತಾರೆ. ಹಾಗಾಗಿ ಅಲ್ಲಿ ಹೊಲಸಿದೆ, ಮಳೆ ನೀರಿದೆ, ಮಳೆ ಬರ್ಬೋದು ಅನ್ನುವಂಥ ಉದ್ದೇಶದಿಂದ ಸಾಂಕೇತಿಕವಾಗಿ ಇಲ್ಲಿ ಗುದ್ಲಿ ಪೂಜೆ ಮಾಡಿದ್ದೀವಿ. ಕಾಮಗಾರಿ ಮಾತ್ರ ನೀವು ಅಲ್ಲೇ ಪ್ರಾರಂಭ ಮಾಡೋದು ಮಾಡಿ ಅರವತ್ತು ಲಕ್ಷ ರೂಪಾಯಿ ಮಂಜೂರಾಗಿದೆ. ಇದು ಟೈಮ್ ಬೌಂಡ್ ಎಷ್ಟು? ಒಂದು ವಾರದಲ್ಲೇ ಅದು ಫ್ರೇಮ್ ತಂದು ಕೂಡಿಸಿ ಆದಷ್ಟು ಬೇಗನೆ ನಾವು ಅದರ ಉದ್ಘಾಟನೆಯನ್ನು ಮಾಡೋಣ. ಅಲ್ಲಿಂದ ಅವತ್ತು ಅವತ್ತು ತಿಂಡಿ ಮತ್ತು ಊಟನೂ ಕೊಡಬೇಕು. ಇನ್ನೊಂದು ನಾಲ್ಕು ದಿವಸ ಇಲ್ಲ. ಯಾಕೆ ಭಾಳ ಹಳೆಯ ಯೋಜನೆ ಇದು, ಅದು ಹಾಗೆ ಬಿದ್ದಿತ್ತು. ಆ ಕೆಲಸ.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu Tv news.